ಜಿಲ್ಲೆಗೆ ಅನ್ಯಾಯ ಆಗೋದು ಗ್ಯಾರಂಟಿ. ಯಾಕೆಂದರೆ ಜಿಲ್ಲೆನಲ್ಲಿ ನಾವೇನು 3.7 ಲ್ಯಾಕ್ ಏಕರ್ಸ್ಗೆ ನೀರು ಕೊಡ್ತೀವಿ, ಡೈರೆಕ್ಟ್ ವಾಟರ್ ಕೊಡ್ತೀವಿ, ಡಿಸ್ಟ್ರಿಬ್ಯೂಟರ್ಸ್ ಮಾಡಿಕೊಡ್ತೀವಿ ಅಂತ ಇವತ್ತವರೆಗೂ 10 ಎಕರೆಗೂ ನಾವು ನೀರು ಕೊಟ್ಟಿಲ್ಲ. ಇವತ್ತವರೆಗೂ ನಾವು ಕಮ್ಯಾಂಡ್ ಏನು ತೋರಿಸ್ಕೊಂಬಂದಿದ್ದೀವಿ, ಕೆರೆಗಳಿಗೆ ನೀರು ಬಿಟ್ಬಿಟ್ಟು ಆ ಕೆರೆಗೆ ಅಟ್ಯಾಚ್ ಆಗಿದ್ದ ಅಚ್ಚುಕಟ್ಟನ್ನೇ ಅಚ್ಚುಕಟ್ಟು ಅಂತ ತೋರಿಸಿದ್ದೀವಿ. ಈ ಸ್ಕೀಮ್ ಮಾಡಿದ್ದು ಡ್ರಾಟ್ ಪ್ರೋನ್ ಏರಿಯಾ ಪ್ರೋಗ್ರಾಮ್ ಅಂತ. ಎಲ್ಲಿ ದಟ್ಟವಾದ ಡ್ರಾಟ್ ಇತ್ತು ಗುಬ್ಬಿ, ತುರುವೇಕೆರೆ ಆ ಭಾಗದಲ್ಲಿ, ಅವ್ರಿಗೆ ನೀರು ಉಣಿಸ್ಬೇಕು ಅಂತ 5 ಲಕ್ಷ ಎಕರೆಗೆ ನೀರು ಕೊಡಬೇಕು ಒಂದು ಸೀಸನ್ನಲ್ಲಿ ಸೆಮಿ ಡ್ರೈ ಕ್ರಾಪ್ಗೆ ಅಂತ ಸ್ಕೀಮ್ ಮಾಡಿದ್ದು. ಪುಣ್ಯಾತ್ಮ ನಿಜಲಿಂಗಪ್ಪ, ಯಶೋಧರ ದಾಸಪ್ಪನವ್ರ ಕಾಲದಲ್ಲಿ ಆಲೋಚನೆ ಮಾಡಿ ಅಪ್ರೈಸ್ ಮಾಡಿದ್ದು. ಯಾಕೆಂದರೆ ಸಿವಿಯರ್ ಡ್ರಾಟ್ 1904, 1905ಲ್ಲಿ ಇಡೀ ರಾಜ್ಯದಲ್ಲಿ worst it was Gubbi taluk and Sira taluk.
ಈ ಯೋಜನೆ ವೈಜ್ಞಾನಿಕವಾಗಿಲ್ಲ ಸರ್ ಹಾಗಾದ್ರೆ?
ಯೋಜನೆ ವೈಜ್ಞಾನಿಕವಾಗಿದೆ, ಅನುಷ್ಠಾನ ಆಗ್ಬೇಕಾದ್ರೆ ಏನಾಗ್ಬಿಡ್ತು, ಮಧ್ಯೆ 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 ಎಲ್ಲ ಬಂದ್ಬಿಟ್ರು, ಡ್ರಿಂಕಿಂಗ್ ವಾಟ್ರು, ಆ ವಾಟ್ರು, ಈ ವಾಟ್ರು ಅಂತ ಹೆಸರಲ್ಲಿ. ಎಲ್ಲರ ಪ್ರಪಂಚದ ಮೇಲೆ 3 TMC ವಾಟ್ರನ್ನ ಡ್ರಿಂಕಿಂಗ್ ವಾಟ್ರಿಗೆ ಕೊಡೋಕ್ಕಾಗುತ್ತೆ ಅಂದರೆ ಯಾರಾದರೂ ಒಂದು ಕೆನಾಲಲ್ಲಿ 17.5 TMC ಜಿಲ್ಲೆಗೆ ನೀರು ಬರೋದ್ರಲ್ಲಿ 3.5 ಲಕ್ಷ, 3.75 ಲಕ್ಷ ಎಕರೆಗೆ ನೀರು ಕೊಡ್ತೀವಿ ಒಂದು ಬೆಳೆಗೆ ಅಂತೇಳಿ ಕುಣಿಗಲ್ ತಾಲೂಕು ಒಂದಕ್ಕೆ 3 ಲಕ್ಷ, 3 TMC ನೀರು ಡ್ರಿಂಕಿಂಗ್ ವಾಟ್ರಿಗೆ ಕೊಡ್ತಾರೆ. 1 TMC ಇತ್ತು. ಇವತ್ತವರೆಗೆ Kunigal has never faced drought.
ಹೋರಾಟಗಾರರು ಹೇಳ್ತಿರೋದು ಇದು ವೈಜ್ಞಾನಿಕವಾಗಿಲ್ಲ ಯೋಜನೆ ಅಂತ.
ಯಾವ ಯೋಜನೆ?
ಹೇಮಾವತಿ ನಾಲೆದು.
ಹೇಮಾವತಿ ಯೋಜನೆ ಹೆಬ್ಬೂರಿಗೆ ಭಾರಿ ಅಂದರೆ ನಾಗವಲ್ಲಿಗೆ ಏನು ಎಂಡ್ ಆಗಬೇಕಾಗಿತ್ತು, ವೈಜ್ಞಾನಿಕವಾಗಿ ಇತ್ತು.
ಲಿಂಕ್ ಲಿಂಕ್.
ಅವತ್ತು ಡ್ರಾಟ್ ಇರೋ ಏರಿಯಾನ ಗುರ್ತಿಸೇ ಮಾಡಿದರು. ರಾಜಕೀಯವಾಗಿ ಶಕ್ತಿಗಳು ಜಾಸ್ತಿ ಆದಂಗೆ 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 ಯಾರ್ಯಾರು ಇದೊಂಥರ ಎಲಾಸ್ಟಿಕ್ಕು ನಾಯಿ ಬಾಲ ಇದ್ದಂಗೆ ಎಳ್ಕೊಂಡು ಹೋಗ್ಬೋದು ಹೋಗ್ಬೋದು ಹೋಗ್ಬಿಟ್ಟು ಈಗ ಮಾಗಡಿವರೆಗೂ ಎಳ್ಕೊಂಡು ಹೋದಾಗ ವೈಜ್ಞಾನಿಕವಾಗಿಲ್ಲ, ಈ ಕಡೆ ಎಲ್ಲೋ ಎಳ್ಕೊಂಡು ಹೋದಾಗ ವೈಜ್ಞಾನಿಕವಾಗಿಲ್ಲ. In the name of drinking water ಇಷ್ಟೊಂದು ವಾಟ್ರ್ ಕನ್ಸ್ಯೂಮ್ ಮಾಡೋಕ್ಕೆ ಯಾರೂ ಅವಕಾಶ ಕೊಡೋದಿಲ್ಲ, ಕೊಡಬಾರ್ದಾಗಿ. ಡ್ರಿಂಕಿಂಗ್ ವಾಟ್ರಿಗೆ 3 TMC ಕುಣಿಗಲ್ಗಂದರೆ ಯಾರು ಒಬ್ಬರು ಯಾಕೆ ಏನು ಡ್ರಿಂಕಿಂಗ್ ಎಷ್ಟು ಕುಡಿಬೋದು ಡ್ರಿಂಕಿಂಗ್ ವಾಟ್ರು? ಡ್ರಿಂಕಿಂಗ್ ವಾಟ್ರ್ ಹೆಂಗೆ ಕೊಡ್ತೀವಪ್ಪ? ಆ ಟ್ಯಾಂಕಲ್ಲಿ ಅಥವಾ ಅಲ್ಲಿರೋ ಬೋರ್ವೆಲ್ಲಲ್ಲಿ ವಾಟ್ರ್ ಎಷ್ಟಿದೆ ಅಂತ ನೋಡಿ ನಾವು ಸಬ್ಸ್ಟ್ಯಾನ್ಷಿಯೇಟ್ ಮಾಡ್ತೀವಿ. 20%, 30%, 50% ಆ ಟ್ಯಾಂಕಿಗೆ ನೀರು ಕೊಟ್ಕೊಂಡು ಡ್ರಿಂಕಿಂಗ್ ವಾಟ್ರನ್ನ ಎನ್ಶೂರ್ ಮಾಡ್ಕೊಂಡು ಹೋಗ್ತೀವಿ.
ಆ್ಯಸ್ ಎ ನೀರಾವರಿ ಎಕ್ಸ್ಪರ್ಟ್ಸ್ ಏನು ಮಾಡ್ಬೋದು ಸರ್ ಇದನ್ನು ನೀವು ಹೇಳೋದಾದರೆ?
ಸರ್, ನಾನು ಮಿನಿಸ್ಟರ್ ಆದ ತಕ್ಷಣ ಇದನ್ನು ಕ್ಯಾಬಿನೆಟಲ್ಲಿ ರೈಸ್ ಮಾಡಿ, who has apprised this, ಯಾರು ಈ ಪ್ರಾಜೆಕ್ಟ್ ಅಪ್ರೈಸ್ ಮಾಡಿ ಎಕ್ಸ್ಪ್ರೆಸ್ ಕೆನಾಲ್ ಮಾಡಿದ್ದು ಕಾರಣ ಏನು ಅಂತ ಕೇಳಿದ್ವಿ. ಕುಣಿಗಲ್ಗೆ ನೀರು ಹೋಗಿಲ್ಲ ಅಂತ ಯಾರಾದರೂ ಪ್ರೂವ್ ಮಾಡೋಕ್ಕಾಗುತ್ತಾ ಅಂತ ಕೇಳಿದ್ವಿ. ಇಲ್ಲ, ಇದು ಒಂದು ಅವ್ರವ್ರ ಇಚ್ಛೆಗಾಗಿತ್ತು ಅಂತ ಗೊತ್ತಾಗಿ ನನಗೇನೆ ಕೊಟ್ಟರಲ್ಲ ಒಪಿನಿಯನ್, ಇಲ್ಲ ಸರ್ ಬೇಕಿಲ್ಲ, ಮಾಡರ್ನೈಸೇಷನ್ ಆಫ್ the canal ಇದ್ದರೆ ಸಾಕು ಅಂದಾಗ ನಾನು ಅವ್ರ ಇಲಾಖೆ ರಿಪೋರ್ಟ್ ಮೇಲೇ ಕ್ಯಾಬಿನೆಟ್ಗಿಟ್ಟು ಅವತ್ತೇನು ಪೈಪ್ ಲೈನಿಗೆ ಕೊಟ್ಟಿರೋ ಗ್ರ್ಯಾಂಟ್ ಇದೆ ಅದನ್ನೇ ಮಾರ್ಪಾಡು ಮಾಡಿ ಕೆನಾಲನ್ನು ಎಕ್ಸ್ಪ್ಯಾಂಡ್ ಮಾಡಿ 600 700 ಕ್ಯೂಸೆಕ್ಸ್ ನೀರು ಹರಿತಿತ್ತು, 1500 1600 ಕ್ಯೂಸೆಕ್ಸ್ ಹರಿಯುವಷ್ಟು ಮಾಡಿಕೊಟ್ವಿ. ಅವತ್ತೇ 70ನೇ ಕಿಲೋಮೀಟ್ರ್ವರೆಗೂ ಆಗಿತ್ತು, ಮುಂದುವರ್ಸೋಕ್ಕೆ ಕೇಳಿದ್ದೀವಿ. ನಾಲೆನಲ್ಲಿ ಸರಾಗವಾಗಿ ನೀರು ಹೋಗುತ್ತೆ. ನಾನು ರಂಗನಾಥ್ ಅವರು 2-3 ಸಲ ನಾನಿದ್ದಾಗ ಮಂತ್ರಿ ಇದ್ದಾಗ KDPಲಿ ಕೇಳಿದಲ್ಲೂ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟು ಹೇಳಿದೆ, ನಿನ್ನ ಕುಣಿಗಲ್ಗೆ ಯಾವ ನೀರು ಪೋತ ಆಗಿಲ್ಲ, ಎಲ್ಲೂ ನಾವು ಅಡಚಣೆ ಮಾಡಿಲ್ಲ, ನಾಲೆನಲ್ಲೇ ಸಾಕಾಗುತ್ತೆ ನೀರು.
ನಾಲೆ ಸಾಕಾಗಾರೆ ಪೈಪ್ಲೈನ್ದೇನು ಬೇಕಿಲ್ಲ
ಏನಿದು ಗ್ರಾವಿಟಿನಲ್ಲಿ ನೀವು ಮಧ್ಯೆ ನೋಡಿ, ನಿಮ್ಗೊಂದು ಸತ್ಯ ಹೇಳೋಗ್ತೀನಿ, ನಾವೆಲ್ಲ ಭಾಳ ಕೋಆಪ್ರೇಟ್ ಮಾಡಿದ್ವಿ ಬುಗುಡನಹಳ್ಳಿ ಕೆರೆ ತುಂಬಕ್ಕೆ ಮೊದಲೇ. ದ್ಯಾಬೇರಿ ಅವರೆಲ್ಲ DC ಇದ್ದಾಗ ರಿಕ್ವೆಸ್ಟ್ ಮಾಡೋರು, ಸರ್ ಬುಗುಡನಹಳ್ಳಿ ಲೆವೆಲ್ಲು ಫುಲ್ ಆಗೋಕ್ಕೆ ಸಾಧ್ಯ ಇಲ್ಲದಂಥ ಲೆವೆಲ್ ಇದೆ, ಒಂದು ಅರ್ಧ ಆಗುತ್ತೆ ಕೆರೆ, ಏನಾದ್ರು ಮಾಡಿ ಸಹಕಾರ ಮಾಡಿ ಫುಲ್ ಪ್ರೆಷರಾಗಿ ನೀರನ್ನು ಹರಿಸಿದ್ರೆ ಬುಗುಡನಹಳ್ಳಿ ತುಂಬುತ್ತೆ, ಇಲ್ಲದ್ರೆ ಮಧ್ಯಕ್ಕೆ ನಿಂತು ಹೋಗ್ಬಿಟ್ರೆ ನೀರಿಲ್ದಂಗೆ ಆಗುತ್ತೆ. ಆ್ಯಸ್ ಎ ಫಾರ್ಮರ್ ಮಿನಿಸ್ಟರ್ ನನ್ನ ಅಭಿಪ್ರಾಯ, ನಿಮ್ಮ ತುಮಕೂರ್ಗಂತ ಇನ್ನೊಂದು ರಿಸರ್ವಾಯರ್ ಬೇಕೀಗ, because of the increase in population, ಜನಸಂಖ್ಯೆ ಹೆಚ್ಚಾಗಿರೋದು. ನಿಮ್ಮ ಬುಗುಡನಹಳ್ಳಿ ಟ್ಯಾಂಕ್ 6 ಮಂತ್ಸು ನೀರು ಕೊಡೋಕ್ಕಾಗಲ್ಲ. ನಾನು ಮಿನಿಸ್ಟರ್ ಆದಾಗ 2 ಸಲ ತುಂಬಿಸ್ದೆ ಆ ಕೆರೆನ, ವೈಲೇಟ್ ಮಾಡಿ ತುಂಬಿಸ್ದೆ. ಈ ಸೀಸನಲ್ಲಿ ಕೊಡಬಾರ್ದು ಮೇನಲ್ಲಿ ಅಂದರೆ ಕುಡಿಯೋಕೆ ನೀರಿಲ್ಲ ಅಂದ್ರೆ ಈಗಲೂ ಕೊಟ್ಟರು ಒಂದು 3-4 ದಿವಸ ಆ ಕೆರೆಗೆ ನೀರು, because ಕುಡಿಯೋಕೆ ನೀರಿಲ್ಲ ಅಂತ. ಅಂಥ ಸ್ಥಿತಿಲಿ ನೀರೇ ಹತ್ತಲ್ಲ ಅಂದಾಗ ನೀವು ಮಧ್ಯೆ ಈ ವಾಟರ್ ಆ್ಯಂಡ್ ಪವರ್ ಫ್ಲೋ ಆಗೋದು ಪ್ರೆಷರ್ ಮೇಲೆ, ವೋಲ್ಟೇಜ್ ಅಂತೀವಿ. ಟ್ರಾನ್ಸ್ಫಾರ್ಮರ್ ಹತ್ರ ಇದ್ದವನು ವೋಲ್ಟೇಜ್ ಸಿಗುತ್ತೆ ರೀ. ನೀವು ಎಷ್ಟೇ ದೊಡ್ಡ TC ಇಟ್ಟರು ದೂರ ಹೋಗ್ತಾ ಹೋಗ್ತಾ ಪ್ರೆಷರ್ ಕಡಿಮೆ ಆದಂಗೆ ಆದಂಗೆ ವೋಲ್ಟೇಜ್ ಡ್ರಾಪ್ ಆಗುತ್ತೆ. ವಾಟ್ರ್ ಅಷ್ಟೇ, ಅಲ್ಲಿ ಪಂಪಿಂಗ್ ಏರಿಯಾನಲ್ಲಿ ಅಥವಾ ಡಿಸ್ಚಾರ್ಜ್ ಏರಿಯಾನಲ್ಲಿ ಪ್ರೆಷರ್ ಇರುತ್ತೆ.
ಸರ್. ಈಗ 1,000 ಕೋಟಿ ಖರ್ಚಲ್ಲಿ ಅದಕ್ಕೆ ಅನುದಾನದಲ್ಲಿ.
ದೂರ ಅಲ್ಲ, ಇದು ಮುಗಿಸ್ಬಿಡ್ತೀನಿ.
ಹಾಂ ಸರ್.
ಪ್ರೆಷರ್ ಡಿಕ್ರೀಸ್ ಆಗ್ತಾ ಹೋದರೆ Tumakuru, Koratagere, Mandya will be very hard hit. ಗುಬ್ಬಿಗಂತೂ irrigation ನೀರು ಕೊಡೋಕ್ಕಾಗೋದೇ ಇಲ್ಲ ಅವರು. It is our commitment, Gubbi taluk ಇರಿಗೇಷನ್ಗೆ ನೀರು ಕೊಡಲೇಬೇಕು ನಾವು. ಪ್ರಾಜೆಕ್ಟ್ ಅಪ್ರೈಸ್ ಮಾಡಿರೋದೇ ಅದಕ್ಕೆ. DPAP program ಅದು ಡ್ರಾಟ್ ಪ್ರೋನ್ ಏರಿಯಾ ಪ್ರೋಗ್ರಾಮಲ್ಲಿ ಸೇರಿಸ್ಕೊಂಬಂದು ದಾರುದ್ದಕ್ಕೂ ಆ ಊರು ಈ ಊರು ಆ ಟೌನು ಈ ಟೌನು ಅಂತ ಹೋಗ್ಲಿ ಕುಡಿಯೋ ನೀರು ಅಂತ ಎಕ್ಸಾಮ್ಟ್ ಮಾಡ್ತು ಟ್ರಿಬ್ಯುನಲ್ ಅವತ್ತು. But not to this extent. 40-50% of the entire ವಾಟರ್ನ ನಾವು ಡೈವರ್ಟ್ ಮಾಡ್ಕೊಂಡು ಹೋಗೋದೆಲ್ಲಿದೆ? ಮತ್ತು ಇವರೇ, ನಾನೇ ಸಿರಾ ಮದ್ಲೂರು ವಿಷಯಕ್ಕೆ ಕೇಳಿದೆ. ನಾನು ನಿಮಗೆ ಗೊತ್ತಿರ್ಬೇಕು, ಮದ್ಲೂರಿಗೆ ನೀರು ಕೊಡಲ್ಲ.
ಹಾಂ, ಆ ವಿಚಾರದಲ್ಲಿ ತುಂಬ ಇದಾಗಿತ್ತು sir.
I refuse to give water. ಇಲ್ಲ ಸರ್, ಅಲಾಟ್ಮೆಂಟ್ ಇಲ್ಲ ಅಂದರು. ಹೋಗ್ಲಿ ನೋಡ್ರಪ್ಪ ಹುಡುಕ್ರಿ ಅಂದೆ. ಎಲ್ಲಿಂದ ತರನ್ ಸರ್ ನೀರು? Zero. Hemavathi allocation is zero. ಇನ್ನೆಲ್ಲೂ ನೀರು ಕೊಡೋಕೆ ನಮ್ಮ ಹತ್ರ ನೀರೇ ಇಲ್ಲ ಅಂತ ಹೇಳಿದ್ದಕ್ಕೆ ನಾನು ಅವತ್ತು ಟಫಾಗಿ ಬಿಹೇವ್ ಮಾಡಿದೆ, ಕೊಡೋಕ್ಕಾಗಲ್ಲ ಅಂತ. ಆಮೇಲೆ ಸೀಸನ್ ನಮಗೆ ಕೋಆಪ್ರೇಟ್ ಮಾಡಿದ್ದಕ್ಕೆ ಒಂದು ಹಂತ ಡಿಸೆಂಬರ್ ಕಳೆದ ಮೇಲೆ ರಾಜೇಶ್ ಗೌಡನ್ ಕರೆದು ನೀರು ಕೊಡ್ತೀವಿ ತೊಗೊಳಪ್ಪ, ಎಕ್ಸಸ್ ಇದೆ ನೀರೀಗ ಅಂತೇಳಿ ಕೊಟ್ಟಿದ್ದೀವಿ. ಆರಂಭದಲ್ಲಿ ನಾನು ವಿರೋಧನೇ ಮಾಡಿದೆ, ಕೊಡಲ್ಲ ರೀ ನೀರಿಲ್ಲ ಅಲ್ಲಿವರೆಗೆ, ತುಮಕೂರಿಗೆ ಸಾಲಲ್ಲ, ಪ್ರಾಜೆಕ್ಟ್ ಇರೋದಕ್ಕೆ. ಪ್ರಾಜೆಕ್ಟ್ ಅಪ್ರೈಸ್ ಮಾಡೋದೇ ಎಲ್ಲೋ, ಎಂಡ್ ಮಾಡೋದೇ ಎಲ್ಲೋ, ಬೆನಿಫಿಷಿಯರೀಸೇ ಬೇರೆ. ಇವತ್ತು ಬೆನಿಫಿಷಿಯರಿ ಯಾವತ್ತ ನಾನು ಮಿನಿಸ್ಟ್ರಾಗಿ ನಾನು 1 TMC ensure ಮಾಡಿಕೊಟ್ಟೆ ಕುಣಿಗಲ್ಗೆ. ಮಾರ್ಕೋನಹಳ್ಳಿಯಿಂದ, ಮಾರ್ಕೋನಹಳ್ಳಿ ತುಂಬಿದಾಗ ಅದರ ಟೈಲೆಂಡಿಂದ ಮಂಗಳಾಗ ವಾಟರ್ ಡ್ರಾ ಮಾಡಲಿಕ್ಕೆ 1 TMC store ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. Additional 1 TMC stored in Kunigal. Mangala dam ಇರಲಿಲ್ಲ, ಮಂಗಳ ಖಾಲಿ ಇತ್ತು ಅವತ್ತು. ಮಾರ್ಕೋನಹಳ್ಳಿಯಿಂದ ಮಂಗಳ ವಾಟರ್ ಡೈವರ್ಟ್ ಮಾಡಿಕೊಟ್ವಿ, ದುಡ್ಡು ಕೊಟ್ವಿ, 7 ಕೋಟಿ 8 ಕೋಟಿ ದುಡ್ಡು ಕೊಟ್ಟು ಡೈವರ್ಟ್. ಮಂಗಳಾನಲ್ಲಿ ಕೂಡ ಸ್ಟೋರೇಜ್ ಫೆಸಿಲಿಟಿ ಮಾಡಿಕೊಟ್ಟಿದ್ದೀವಿ. ಎಷ್ಟು ಬೇಕು ನೀರು? ಯಾತಕ್ಕೆ ಬೇಕು ನೀರು? ಅಲ್ಲಿಂದ ಮುಂದಕ್ಕೆ ಹೋಗೋ ನೀರಿಗೂ ನಮಗೂ ಸಂಬಂಧವೇ ಇಲ್ಲ. ಶಿಂಷಾ ವ್ಯಾಲಿಗೆ ನೀರು ಬಿದ್ದುಬಿಟ್ರೆ ಮುಗ್ದೋಯ್ತ್ರಿ. ಟ್ರಿಬ್ಯುನಲ್ ಕೆಳಗಡೆ ಅವ್ರು ನೀರು ಹೋಲ್ಡ್ ಮಾಡೋಕ್ಕೂ ನಮಗಾಗಲ್ಲ, ಸೀದಾ ತಮಿಳ್ನಾಡಿಗೆ ಹೋಗುತ್ತೆ ಮತ್ತೆ. ಅದು ಕೊಡೋ ಕಡೆ ಕೊಡೋದು ಬಿಟ್ಟು ಎಲ್ಲೋ ಥೈಲ್ಯಾಂಡ್ಗೆ ಹರಿಸ್ಕೊಂಡು ಹೋಗ್ಬಿಟ್ಟು ನೀರು ವೇಸ್ಟ್ ಮಾಡ್ತೀವಿ ಅಂದರೆ ನಮಗೆ ಚೆನ್ನಾಗಿಲ್ಲ ಇಬ್ಬರಿಗೂ. ಅದು ಪ್ರಪಂಚಕ್ಕೆಲ್ಲ ಗೊತ್ತಿರೋ ಪ್ರಶ್ನೆ ಯಾಕೆ ಕೇಳ್ತೀರಾ?
BJP ರಾಜ್ಯ ನಾಯಕತ್ವದ ಬಗ್ಗೆ ಸರ್, ಇರೋವಂಥ ಗೊಂದಲಗಳ ಬಗ್ಗೆ.
ನಂದು ಕಾಮೆಂಟ್ ಇಲ್ಲ.
ನೋ ಕಾಮೆಂಟ್ ಅದಕ್ಕೂ. ಬಟ್ ಸರ್ವೆ ಎಲ್ಲ ಆಗಬೇಕಲ್ಲ ಸರ್ ಪಕ್ಷ. Thank you.